ಅರ್ಥಪೂರ್ಣವಾಗಿ ನಡೆದ ನಾಡಪ್ರಭು ಕೆಂಪೇಗೌಡರ 515ನೇ ಅದ್ದೂರಿ ಜಯಂತ್ಯೋತ್ಸವ. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರದಲ್ಲಿ ಕೆಂಪೇಗೌಡರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ನಾಡಪ್ರಭು ಕೆಂಪೇಗೌಡರ ಪುತ್ಥಳಿಯನ್ನು ಬೆಳ್ಳಿ ರಥದಲ್ಲಿ ಗ್ರಾಮದ ಹಲವಾರು ಪ್ರಮುಖ ಬೀದಿಗಳಲ್ಲಿ ವೀರಗಾಸೆ, ಮಂಗಳವಾದ್ಯಗಳ ಮೂಲಕ ವಿಶೇಷವಾಗಿ ಮೆರವಣಿಗೆ ಮಾಡಿದರು. ಕಾರ್ಯಕ್ರಮದ ಅಂಗವಾಗಿ ರೈತ ಮುಖಂಡ ಬಿ.ಜಿ. ದೇವರಾಜೇಗೌಡ ಮಾತನಾಡಿ, ಕೆಂಪೇಗೌಡರು ಕೇವಲ ಒಕ್ಕಲಿಗ ಸಮಾಜಕ್ಕೆ ಮಾತ್ರವಲ್ಲದೆ ಎಲ್ಲ ಸಮುದಾಯದ ಜನರಿಗೆ ಮಾದರಿಯಾಗಿದ್ದು, ಅವರ ಸಾಧನೆಗಳನ್ನು ನೆನಪಿಸಿಕೊಳ್ಳುವ ಕೆಲಸವಾಗಬೇಕಿದೆ. ಮುಂಬರುವ ದಿನಗಳಲ್ಲಿ ಬೆಟ್ಟದಪುರದ ಗ್ರಾಮದ ನಿರ್ದಿಷ್ಟ ಸ್ಥಳಗಳಲ್ಲಿ ಕೆಂಪೇಗೌಡರ ವೃತ್ತ ನಿರ್ಮಿಸಲು ಸರ್ಕಾರ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ರೈತ ಸಂಘದ ಉದಯಕುಮಾರ್, ನಾರಾಯಣಗೌಡ, ಅನಿವಾಳು ಹರೀಶ್, ಗಗನ್, ರಾಘು, ಮಂಜುನಾಥ್, ಶಿಕ್ಷಕರಾದ ಜಿ.ಟಿ. ಕುಮಾರ್ ಮತ್ತು ಗ್ರಾಮದ ಮುಖಂಡರು ಸೇರಿದಂತೆ ಸುತ್ತಮುತ್ತಲ ಗ್ರಾಮಸ್ಥರು ಹಾಜರಿದ್ದರು. ವರದಿ ಪ್ರಕಾಶ್ ಸಿ.ಜೆ., KARUNADA TV, Mandya.
ಕೆಂಪೇಗೌಡರ ಜಯಂತಿಯನ್ನು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಬೆಟ್ಟಪುರದ ಹೋಬಳಿಲಿ ಇವತ್ತು ಗ್ರಾಮಸ್ಥರ ಸಮ್ಮುಖ ಹಾಗೂ ಸುತ್ತಮುತ್ತ ಹಳ್ಳಿಯ ಎಲ್ಲ ಗ್ರಾಮದ ಸಮ್ಮುಖದಲ್ಲಿ 515ನೇ ಕೆಂಪೇಗೌಡನ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲು ಬೆಟ್ಟದಪುರದಲ್ಲಿ ಎಲ್ಲ ತಯಾರಿಯಾಗಿದ್ದು, ಇದಕ್ಕೆ ಪ್ರತಿಯೊಬ್ಬರು ಸಹ ಸಹಕರಿಸಿದ್ದಾರೆ. ತನು ಮನ ಧನದಿಂದ ಸಹಕರಿಸಿ 515ನೇ ಕೆಂಪೇಗೌಡ ಜಯಂತಿಯನ್ನು ಭಾರಿ ಜೋರಾಗಿ ಹಮ್ಮಿಕೊಂಡಿದ್ದೇವೆ. ಮುಂದೆ ನಮಗೆ ಸರ್ಕಾರದ ಲೆವೆಲಲ್ಲಿ ಕೆಂಪೇಗೌಡರ ಒಂದು ಪುತ್ಥಳಿಯ ನಿರ್ಮಾಣ ಆಗಬೇಕು ಬೆಟ್ಟದಪುರದಲ್ಲಿ ಅಂತ ಕೆಂಪೇಗೌಡರ ಸರ್ಕಲ್ನನ್ನು ಸ್ಥಾಪಿಸಿ ಮತ್ತೆ ನಮ್ಮ ಬೆಟ್ಟದಪುರದಲ್ಲಿ ಅತಿ ಜೋರಾಗಿ ಕೆಂಪೇಗೌಡರ ಸರ್ಕಲ್ ಅಂತ ನಾಮಕರಣ ಮಾಡಬೇಕು ಅಂತ ಈ ಒಂದು ಇವತ್ತಿನ ಒಂದು ಕಾರ್ಯಕ್ರಮದ ಮುಖಾಂತರ ಪ್ರತಿಯೊಬ್ಬರು ಸಹ ಕೇಳ್ಕೊಳ್ಳುವಂಥದ್ದು ಮತ್ತು ಸರ್ಕಾರದ ಗಮನಕ್ಕೆ ತರುವಂಥದ್ದನ್ನು ಸಹ ನಾವು ಬೆಟ್ಟಪುರದ ಹೋಬಳಿ ಮುಖಾಂತರ ಮಾಡ್ತಾ ಇದ್ದೀವಿ. ಕೆಂಪೇಗೌಡರ ಜಯಂತಿಯನ್ನು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಬೆಟ್ಟಪುರದ ಹೋಬಳಿಲಿ ಇವತ್ತು ಗ್ರಾಮಸ್ಥರ ಸಮ್ಮುಖ ಹಾಗೂ ಸುತ್ತಮುತ್ತ ಹಳ್ಳಿಯ ಎಲ್ಲ ಗ್ರಾಮದ ಸಮ್ಮುಖದಲ್ಲಿ 515ನೇ ಕೆಂಪೇಗೌಡನ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲು ಬೆಟ್ಟದಪುರದಲ್ಲಿ ಎಲ್ಲ ತಯಾರಿಯಾಗಿದ್ದು, ಇದಕ್ಕೆ ಪ್ರತಿಯೊಬ್ಬರು ಸಹ ಸಹಕರಿಸಿದ್ದಾರೆ. ತನು ಮನ ಧನದಿಂದ ಸಹಕರಿಸಿ 515ನೇ ಕೆಂಪೇಗೌಡ ಜಯಂತಿಯನ್ನು ಭಾರಿ ಜೋರಾಗಿ ಹಮ್ಮಿಕೊಂಡಿದ್ದೇವೆ. ಮುಂದೆ ನಮಗೆ ಸರ್ಕಾರದ ಲೆವೆಲಲ್ಲಿ ಕೆಂಪೇಗೌಡರ ಒಂದು ಪುತ್ಥಳಿಯ ನಿರ್ಮಾಣ ಆಗಬೇಕು ಬೆಟ್ಟದಪುರದಲ್ಲಿ ಅಂತ ಕೆಂಪೇಗೌಡರ ಸರ್ಕಲ್ನನ್ನು ಸ್ಥಾಪಿಸಿ ಮತ್ತೆ ನಮ್ಮ ಬೆಟ್ಟದಪುರದಲ್ಲಿ ಅತಿ ಜೋರಾಗಿ ಕೆಂಪೇಗೌಡರ ಸರ್ಕಲ್ ಅಂತ ನಾಮಕರಣ ಮಾಡಬೇಕು ಅಂತ ಈ ಒಂದು ಇವತ್ತಿನ ಒಂದು ಕಾರ್ಯಕ್ರಮದ ಮುಖಾಂತರ ಪ್ರತಿಯೊಬ್ಬರು ಸಹ ಕೇಳ್ಕೊಳ್ಳುವಂಥದ್ದು ಮತ್ತು ಸರ್ಕಾರದ ಗಮನಕ್ಕೆ ತರುವಂಥದ್ದನ್ನು ಸಹ ನಾವು ಬೆಟ್ಟಪುರದ ಹೋಬಳಿ ಮುಖಾಂತರ ಮಾಡ್ತಾ ಇದ್ದೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.